ಒಂದು ನಗರದಲ್ಲಿ ನೋನು ಎಂಬ ಬಾಲಕ ಇದ್ದ. ಅವನೊಬ್ಬ ಭಿಕ್ಷುಕನಾಗಿದ್ದ. ಅವನು ನಗರದ ಚೌಕಗಳಲ್ಲೂ ಕಿಕ್ಕಿರಿದ ರಾಜರಸ್ತೆ ಬದಿಗಳಲ್ಲಿ ತಿರುಪೆ ಎತ್ತಿ ಜೀವನ ನಡೆಸುತ್ತಿದ್ದ. ಕೆಲವು ದಿನ ಅವನಿಗೆ ಊಟ ತಿಂಡಿಕೊಳ್ಳುವಷ್ಟು ಹಣ ಸಿಗುತ್ತಿತ್ತು. ಇನ್ನು ಕೆಲವೊಮ್ಮೆ ಹಣ ಸಾಕಾಗುತ್ತಿರಲಿಲ್ಲ. ಅಂತಹ ದಿನಗಳಲ್ಲಿ ಅವನು ಹರೆ ಹೊಟ್ಟೆಯಲ್ಲಿ ಮಲಗುತ್ತಿದ್ದ.
ನೋನುವಿನ ಪೋಷಕರು ಸಹ ತಿರುಪೆ ಎತ್ತುವವರಾದ್ದರಿಂದ ಅವನು ಬೇರೆ ಕೆಲಸದ ಕುರಿತು ಆಲೋಚನೆಯನ್ನೇ ಮಾಡಿರಲಿಲ್ಲ. ತಾನು ಜನ್ಮತಃ ಭಿಕ್ಷುಕನಾಗಿದ್ದು ಅದನ್ನು ಹೊರತು ಬೇರೆ ಕೆಲಸ ತನಗೆ ತಿಳಿಯದು ಅಂದುಕೊಂಡಿದ್ದ.
ಆದ್ದರಿಂದ ಅವನು ಇಡೀ ದಿನ ಬೀದಿಗಳಲ್ಲಿ ನಿಂತು ಭಿಕ್ಷೆ ಬೇಡಿ ಸಂಜೆಯ ವೇಳೆಗೆ ಮಾರುಕಟ್ಟೆಗೆ ಹೋಗಿ ಆಹಾರ ಖರೀದಿ ಮಾಡಿ ತಿನ್ನುತ್ತಿದ್ದ. ಒಂದು ದಿನ ಅವನಿಗೆ ಇಡೀ ದಿನ ಹಣವಾಗಲಿ ತಿಂಡಿಯಾಗಲಿ ಸಿಗಲಿಲ್ಲ. ಅವನಿಗೆ ತುಂಬಾ ದುಃಖವಾಗಿ ಅವನು ದೇವರನ್ನು ಶಪಿಸಿತೊಡಗಿದನು.
ಈ ದೇವರು ತುಂಬಾ ಪಕ್ಷಪಾತಿ. ಶ್ರೀಮಂತರಿಗೆ ಎಲ್ಲವನ್ನೂ ಕೊಡುತ್ತಾನೆ. ಆಮೇಲೆ ನನ್ನಂತ ಭಿಕ್ಷುಕರನ್ನ ಅವರ ಮುಂದೆ ಭಿಕ್ಷೆ ಬೇಡುತ್ತರ ಮಾಡುತ್ತಾನೆ.
ಅವನು ಈಗ ಎಲ್ಲರಿಗೂ ಕೇಳಿಸುವಂತೆ ದೇವರನ್ನು ಶಪಿಸುತ್ತಿರುವಾಗಲೇ ಆ ದಾರಿಯಲ್ಲಿ ಒಬ್ಬ ಶ್ರೀಮಂತರು ಬಂದರು. ಅವರಿಗೂ ನೋನು ಶಪಿಸುತ್ತಿರುವುದು ಕೇಳಿಸಿತು.
ಮಗು, ಯಾಕೆ ದೇವರನ್ನು ದೂರುತ್ತೀಯ? ಏನು ನಿನ್ನ ಕಷ್ಟ?
ಎಂದು ಅವರು ಕೇಳಿದರು. ಆಗ ನೋನು ಹೇಳಿದ,
ಸರ್, ನಾನೊಬ್ಬ ಭಿಕ್ಷುಕ. ಇಡೀ ದಿನ ಭಿಕ್ಷೆ ಎತ್ತಿದರೂ ಕೆಲವೊಮ್ಮೆ ಅದು ಊಟಕ್ಕೆ ಸಾಕಾಗುವುದಿಲ್ಲ. ಇಂದು ನೋಡಿ, ಒಂದು ಕಾಸೂ ಯಾರೂ ಕೊಟ್ಟಿಲ್ಲ. ಇಂದು ಉಪವಾಸವೇ ಗತಿ.
ನೀನು ಹಸಿದಿದ್ದರೆ ನಾನು ನಿನಗೆ ಊಟ ಕೊಡಿಸುತ್ತೇನೆ. ಆದರೆ ದೇವರನ್ನು ಮಾತ್ರ ಶಪಿಸಬೇಡ. ಅವನು ದಯಾಮಯಿ, ಅವನೆಂದೂ ಪಕ್ಷಪಾತಿಯಲ್ಲ.
ಎಂದು ಆ ಶ್ರೀಮಂತ ವ್ಯಕ್ತಿ ಹೇಳಿದರು.
ಅವನು ನನಗೆ ದಯಾಮಯಿಯಲ್ಲ. ನನ್ನನ್ನು ಯಾಕೆ ಅವನು ಭಿಕ್ಷುಕನಾಗಿ ಮಾಡಿದ?
ಇದು ನೋನುವಿನ ಪ್ರಶ್ನೆ. ಅದಕ್ಕೆ ಆ ಮಹನೀಯರು ನೋನುವನ್ನು ಮನೆಗೆ ಕರೆದುಕೊಂಡು ಹೋಗಿ ಊಟದ ವ್ಯವಸ್ಥೆ ಮಾಡಿದರು. ನಂತರ ಹೀಗಂದರು.
ನೋನು, ನಿನ್ನ ಒಂದು ಕಾಲನ್ನು ನನಗೆ ಕೊಡುವಿಯಾ? ಅದಕ್ಕೆ ನಾನು ಐದು ಸಾವಿರ ರೂಪಾಯಿ ಕೊಡುತ್ತೇನೆ.
ಇಲ್ಲ, ಕೊಡಲಾರೆ. ಅದು ನನಗೆ ಬೇಕು. ನಿಮಗೆ ಯಾಕೆ ಕೊಡಬೇಕು?
ನಿನಗೆ ಕಾಲು ಕೊಡುವ ಮನಸ್ಸಿಲ್ಲವಾದರೆ ಬೇಡ, ನಿನ್ನ ಒಂದು ಕೈಯನ್ನು ಕೊಡು. ನಿನಗೆ ಎರಡು ಕೈಗಳು ಇವೆಯಲ್ಲವೇ? ಒಂದನ್ನು ಇಟ್ಟುಕೋ, ಇನ್ನೊಂದನ್ನು ಕೊಡು. ನಾನು ಅದಕ್ಕೆ ಹತ್ತು ಸಾವಿರ ಕೊಡುವೆ.
ಎಂದರು ಆ ಶ್ರೀಮಂತರು.
ಇಲ್ಲ ಸಾರ್, ನಾನು ನನ್ನ ಕೈಯನ್ನು ಕೊಡಲಾರೆ. ಅದು ನನಗೆ ಬೇಕು.
ಎಂದು ನೋನೋ ಹೇಳಿದನು. ಶ್ರೀಮಂತರು ಇನ್ನೂ ಶಾಂತವಾಗಿಯೇ ಇದ್ದರು. ಅವರಂದರು.
ಸರಿ, ಹಾಗಾದರೆ ನನಗೆ ನಿನ್ನ ಒಂದು ಕಣ್ಣು ಕೊಡು. ಅದಕ್ಕೆ ಪ್ರತಿಯಾಗಿ ಒಂದು ಚೀಲ ತುಂಬ ಬಂಗಾರವನ್ನು ಕೊಡುವೆ. ಅದು ನಿನ್ನ ಇಡೀ ಜೀವಮಾನಕ್ಕೆ ಸಾಕು. ಒಂದು ಕಣ್ಣಿದ್ದರೂ ಜೀವನ ಮಾಡಬಹುದಲ್ವಾ?
ನೋನುವಿಗೆ ತುಂಬಾ ಕಿರಿಕಿರಿಯಾಯಿತು. ಅವನು ಹೇಳಿದನು.
ಸರ್, ಒಂದು ಕಣ್ಣು ಇಟ್ಟುಕೊಂಡು ನಾನು ಜೀವನ ಅನುಭವಿಸುವುದು ಹೇಗೆ? ನಾನು ಅಂಗವಿಕಲನಾಗಿರುತ್ತೇನೆ ಅಲ್ವಾ? ನಾನು ಕಣ್ಣನ್ನು ಯಾರಿಗೂ ಕೊಡಲಾರೆ.
ಹಾಗಿದ್ರೆ ಏನು ಕೊಟ್ಟಿಲ್ಲವೆಂದು ದೇವರನ್ನು ಯಾಕೆ ದೂರವೇ? ನಾನು ಒಂದು ಕಾಲು, ಒಂದು ಕೈ, ಒಂದು ಕಣ್ಣು ಇವೆಲ್ಲವನ್ನು ಭಾರೀ ಮೊತ್ತಕ್ಕೆ ಕೇಳಿದೆ. ಎಲ್ಲ ಅಂಗಗಳು ಸೇರಿದರೆ ಅದರ ಮೊತ್ತ ಎಷ್ಟಾಗುವುದು? ಹೀಗಿರುವಾಗ ದೇವರು ನಿನಗೆ ಎಷ್ಟು ಅಮೂಲ್ಯವಾದದ್ದನ್ನು ಕೊಟ್ಟಿದ್ದಾನೆಂದು ನಿನಗೆ ತಿಳಿಯದಿರುವುದು ತಪ್ಪಲ್ಲವೇ ಮಗು? ನಿನ್ನ ವೈಫಲ್ಯಕ್ಕೆ ದೇವರನ್ನು ಅಳಿಯಬೇಡ. ಅವನು ಕೊಟ್ಟಿರುವುದನ್ನು ಉಪಯೋಗಿಸಿಕೊಂಡು ಕೆಲಸ ಮಾಡು. ನೀನೂ ಶ್ರೀಮಂತನಾಗುವೆ.
ಎಂದು ಶ್ರೀಮಂತ ವ್ಯಕ್ತಿ ನೋನುವಿಗೆ ವಿವರಿಸಿದರು. ನೋನುವಿಗೆ ಈಗ ಜ್ಞಾನೋದಯವಾಯಿತು. ಕೂಡಲೇ ಅವನು ಭಿಕ್ಷುಕ ವೃತ್ತಿ ಬಿಡಲು ನಿರ್ಧರಿಸಿದ. ನಂತರ ಸ್ವಲ್ಪ ಹಣ ಕೂಡಿಸಿ ವ್ಯಾಪಾರ ಪ್ರಾರಂಭಿಸಿದ. ಚೆನ್ನಾಗಿ ದುಡಿದ ಅವನು ಪ್ರಾಮಾಣಿಕನೂ ಆಗಿದ್ದ. ಕೆಲವೇ ವರ್ಷಗಳಲ್ಲಿ ಶ್ರೀಮಂತನೂ ಆದ.